ಹಾಯ್ ಫ್ರೆಂಡ್ಸ್, ಇವತ್ತು 30 ಡೇಸ್ ಡೈಲಿ ವ್ಲಾಗ್ ಚಾಲೆಂಜ್ನ ಎರಡನೇ ದಿನ. ಸೊ ನಾನಿವತ್ತು ಬೇಗನೆ ಎದ್ದಿದ್ದೀನಿ, ನಾರ್ಮಲಾಗಿ ಲೇಟ್ ಎದ್ದೇಳೋದು. ಸೊ ಪಾಪು ಆದಮೇಲೆ ಗೊತ್ತಿರುತ್ತೆ, ನಮ್ಮ ಡೈಲಿ ರುಟೀನೇ ಚೇಂಜ್ ಆಗಿಬಿಟ್ಟಿರುತ್ತೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಬಂದು ನೋಡ್ತಾ ಇದ್ದೆ, ಅಮ್ಮ ಹೊರಗಡೆ ಕೆಲಸ ಮಾಡ್ತಾಯಿದ್ರು. ಅವ್ರಿಗೂ ಏನಾದರೂ ಟೈಮ್ ಪಾಸ್ ಮಾಡಬೇಕು ಅಂದೆ, ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಅವರು ಏನಾದರೂ ಕೆಲಸ ಹುಡ್ಕೊಂಡು ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಕೂತ್ಕೊಳ್ಳಲ್ಲ. ಗಿಡಗಳೇನಾದರೂ ಬೆಳ್ಕೊಳ್ಳೋಕ್ಕೆ ಅಂತೇಳಿ ಒಂದು ಮಟ್ಟ ಮಾಡೋಕ್ಕೆ ಅಂತೇಳಿ ಮಣ್ಣೆಲ್ಲ ಹಾಕ್ಸಿದ್ರು. ಸೊ ಅದನ್ನು ಸ್ವಲ್ಪ ಎಳ್ಕೊತಾ ಇದ್ದಾರೆ. ಅಂದರೆ ಇವಾಗ ಆಳುಗಳೆಲ್ಲೂ ಸಿಗ್ತಾಯಿಲ್ಲ, ಎಲ್ಲ ನಾಟಿ ಅದು ಇದು ಅಂದ್ಬಿಟ್ಟು ಬ್ಯುಸಿ ಆಗಿಬಿಟ್ಟವ್ರೆ. ಸೊ ಅಲ್ಲಿ ತನಕ ಸ್ವಲ್ಪ ಸ್ವಲ್ಪ ಎಳ್ಕೊಳ್ಳೋಣ ಅಂತ ಡೈಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದಾರೆ. ಸೊ ಅದಾದಮೇಲೆ ನಾನು ಬಂದಿದ್ದು ಅಲ್ಲಿ ನಮ್ಮಪ್ಪನ ಅಂಬಾರಿ ಹತ್ರ. ಸೊ ಇದೊಂದಿದ್ದರೆ ಗಾಡಿ ನಮಗೇನೋ ಒಂಥರ ಧೈರ್ಯ, ಇದಿಲ್ಲ ಅಂದರೆ ಜೀವ ಇರೋದೇ ಇಲ್ಲ. ನಮ್ಮಮ್ಮನಿಗಂತೂ ಸಿಕ್ಕಾಪಟ್ಟೆ ಅಡಿಕ್ಟ್ ಆಗಿಬಿಟ್ರು ಅವರು. ಇಷ್ಟು ಒಂದು ಸ್ವಲ್ಪ ಧೈರ್ಯವಾಗಿದ್ದಾರೆ ಅಂದರೆ ಈ ಗಾಡಿಯಿಂದನೇ. ಇದು ನಮ್ಮ ಮುಂದೆ ಕಣ್ಣೆದುರಿಗಿದೆ ಅಂದರೆ ನಮ್ಮಪ್ಪನೇ ಇದ್ದಾರೆ ಅನ್ನೋ ಅಷ್ಟು ಧೈರ್ಯ ಕೊಡ್ತಾಯಿದೆ ಈ ಒಂದು ಗಾಡಿ ನಮ್ಮಪ್ಪಂದು. ಯಾವಾಗೇ ಬಂದರು, ಕಾಲೇಜ್ ಮುಗಿಸ್ಕೊಂಡು ಬಂದರು, ಇಲ್ಲ ಎಲ್ಲೇಯಿಂದ ಬಂದ್ರೂ ಕೂಡ ಮನೆ ಹತ್ರ ಗಾಡಿ ಯಾವಾಗಲೂ ನಿಂತಿರ್ತಿತ್ತು. ಸೊ ಆ ಗಾಡಿ ನಿಂತಿದ್ದಾಗ ಅಂದರೆ ಏನು, ಅಪ್ಪ ಮನೆಯಲ್ಲೇ ಇದ್ದಾರೆ ಅಂತ ಒಂದು ವೈಬ್. ಸೊ ಈಗಲೂ ಕೂಡ ಅದೇ ಒಂದು ಫೀಲಲ್ಲಿ ಇದ್ದೀವಿ. ಅಪ್ಪ ಯಾವಾಗಲೂ ನಮ್ಮ ಜೊತೆನೇ ಇದ್ದಾರೆ, ಅವರೆಲ್ಲೂ ಹೋಗಿಲ್ಲ, ಇಲ್ಲೇ ಇದೆ ಗಾಡಿ, ಅವರು ಇಲ್ಲೇ ಇದ್ದಾರೆ. ಈ ಥರ ಒಂದು ನಾವು ಅಂದ್ಕೊಂಡು ಜೀವನ ನಡೆಸ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬಂದಾಗ ಒಂದು ಲೋಟ ಬಿಸಿ ನೀರನ್ನು ಕುಡಿತೀನಿ. ನೀವು ಇದೇನು ಇದನ್ನು ತೋರಿಸೋದಲ್ಲ ಅಂತ ಅನ್ಕೋಬೋದು. ಇದು ತುಂಬಾ ಸಿಂಪಲ್ ಹ್ಯಾಬಿಟ್ ಬಟ್ ಎಫೆಕ್ಟಿವ್ ರಿಸಲ್ಟ್ನ ಕೊಡುತ್ತೆ. ಇದರಿಂದ ಹಲವಾರು ನಮಗೆ ಪ್ರಯೋಜನಗಳು ಸಿಗುತ್ತೆ. ಏನಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಸಾಕಷ್ಟು ಕೇಳ್ತಾನೆ ಇರ್ತೀವಿ ಇವಾಗ, ಅದನ್ನು ಕಮ್ಮಿ ಮಾಡುತ್ತೆ. ಮತ್ತು ನಮ್ಮ ಬಾಡಿಲಿ ಇರುವಂಥ ಟಾಕ್ಸಿಕ್ನ ತೆಗೆದಾಕುತ್ತೆ. ಜೊತೆಗೆ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ. ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ನ ಕಮ್ಮಿ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಅಂತೆ, ಸ್ಕಿನ್ ಅಂತೆ, ಅದು ಇದು ತುಂಬಾ ಒಂದಷ್ಟು ಬೆನಿಫಿಟ್ಸ್ನ ಇದೆ ಬಿಸಿನೀರನ್ನ ಕುಡಿಯೋದ್ರಿಂದ. ಸೊ ನಿಮ್ಮ ಒಂದು ರುಟೀನಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಫಸ್ಟು ಬಿಸಿನೀರು ಕುಡ್ದಾದಮೇಲೆ ಅಥವಾ ಇಲ್ಲ ಅದಕ್ಕೇ ನೀವು ನಿಂಬೆಹಣ್ಣು, ಜೇನುತುಪ್ಪ ಈ ಥರ ಏನಾದರೂ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಹಾಗೇ ಡೈರೆಕ್ಟ್ ವಾಟರ್ನೇ ತೊಗೋಬೋದು. ಅದಾಗಿದ್ಮೇಲೆ ನಾನು ಸ್ವಲ್ಪ ಹೊತ್ತು ಬಿಸಿಲು ಕಾಯ್ತೀನಿ. ಸೊ ಡೈರೆಕ್ಟು ಮನೆಯೊಳಗಡೆ ಬಿಸಿಲು ಬರುತ್ತೆ. ಏನು ಯೂಟ್ಯೂಬ್ ಗ್ರೋತ್ ಆಗಿದೆಯಾ ಅಂದರೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರಾ, ವ್ಯೂಸ್ ಎಷ್ಟಾಗಿದೆ, ಇದನ್ನೆಲ್ಲ ಚೆಕ್ ಮಾಡ್ತೀನಿ. ಕಮೆಂಟ್ಸ್ ಯಾವುದಾದ್ರೂ ಬಂದಿದೆಯಾ ಏನು ಎತ್ತಲ್ಲ ಅಂತ ಒಂದಷ್ಟು ಹೊತ್ತು ಕೂತ್ಕೊಂಡು ಚೆಕ್ ಮಾಡ್ತೀನಿ. ಸೊ ಹಿಂಗೆ ಫೋನ್ ನೋಡ್ತಾ ಕೂತಿದ್ದೆ, ಅಷ್ಟರಲ್ಲಿ ನಮ್ಮ ಅಣ್ಣ ಬಂದರು. ಹಾಯ್ ಅಣ್ಣ. ಆರ್ಯ ಇನ್ನೂ ಎದ್ದೇ ಇರಲಿಲ್ಲ, ಅವಾಗ ತಾನೇ ಇವ್ರ ವಾಯ್ಸ್ ಕೇಳ್ಬಿಟ್ಟು ಕಂಡುಬಿಟ್ಟ. ತುಂಬ ಹೆದ್ರುಕೊಂತಾನೆ ನಮ್ಮ ಅಣ್ಣದಿರ್ ಕಂಡ್ರೆ ನನ್ನ ಮಗ. ಸೊ ಅವ್ರು ಹೊರ್ಗಡೆನೇ ಬರ್ತಿರ್ಲಿಲ್ಲ ಅವನು. ಯಾವುದು ಡೇಟ್ ಆಫ್ ಬರ್ತ್ ಇದು ಏನು? 24.
ನಾನು ಮಾಂಸ ತಿನ್ನೋದು ಬಿಟ್ಟಿದ್ದದು ಡೇಟ್.
ಓಹೋ,
ಇಬ್ಬರು ಬರ್ತಾರೆ.
20. ಬರೀ ಚಿಕನಾ, ಮಟನ್ ಇಲ್ಲ?
ಮಟನ್ ಚಿಕನ್ ಎರಡು ತಿನ್ನಲ್ಲ, ಒಂದು ನಾಟಿ ಕೋಳಿ, ಫಿಶ್.
ಬಾ ಇಲ್ಲಿ.
ನಾಟಿ ಕೋಳಿನೂ ಚಿಕನ್ ಐತಾನೆ.
ಹಾಂ,
ಹಾಂ, ನಾನ್ ವೆಜ್ ತಾನೇ ಅದನ್ನು.
ಬಂದ್ಬಿಟ್ಟು ಒಟ್ಟಿಗೆ ಎರಡು ಎಳ್ದ್ಬಿಡ್ತಾರೆ. ಬಂದ್ಮೇಲೆ ನಂಗೆ ಫೋನ್ ಮಾಡು, ನಾನು ಹೇಳ್ತೀನಿ ಅವನಿಗೆ.
ಆರ್ಯ ಬಾಯ್ ಮಾಡ್ಬಾ. ಅಯ್ಯ ಬಾಯ್ ಮಾಡು, ಬಾಯ್. ನಿಜವಾಗ್ಲೂ ದೇವರು ಯಾವ ಥರ ಎಲ್ಲ ಒಂದು ಸಂದರ್ಭನ ಸೃಷ್ಟಿ ಮಾಡ್ತಾರೆ ಅಂದರೆ, ಅಮ್ಮ ನೆನ್ನೆ ಮೊನ್ನೆ ಎಲ್ಲ ಇದು ಸ್ವಲ್ಪ ಸ್ವಲ್ಪ ಎಳೆದು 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 ಗುಡ್ಡೆ ಎಲ್ಲ ಮಣ್ಣಿನ ಗುಡ್ಡೆ ಎಲ್ಲ ಖಾಲಿ ಮಾಡ್ತಾಯಿದ್ರು. ಅಣ್ಣ ಇವತ್ತು ಬಂದ ತಕ್ಷಣ ನೋಡ್ಬಿಟ್ಟು, ಯಾಕಂತ ಹಿಂಗೆಲ್ಲ ಮಾಡ್ತಾಯಿದ್ದೀರಾ ಒಬ್ಬರೇ, ನಾನು ಹುಡುಗರನ್ನ ಕಳಿಸ್ಕೊಡ್ತೀನಿ ಬಿಡಿ, ಅವರೆಲ್ಲ ಎತ್ತಾಕ್ತಾರೆ ಅಂತೇಳಿ ಅಣ್ಣ ಹೇಳ್ಬಿಟ್ಟು ಹೋಯ್ತು. ಇವಾಗ ಏನು ಮಾಡ್ತಾಯಿದ್ದೀರಾ?
ಇಂಜಿನಿಯರ್ ತಲೆ ಓಡಿಸ್ತಾರೆ ಚೆನ್ನಾಗಿ.
ಓಹ್, ನಿಲ್ಲಿಸ್ಬಿಟ್ರಾ? ವಾವ್. ಇಲ್ಲಿ ಆರ್ಯ ಏನು ಮಾಡ್ದ ಅಂದರೆ, ಡೋರು ಕ್ಲೋಸ್ ಆಗ್ತಾನೆ ಇತ್ತು, ಏನೇ ಕೊಟ್ಟರು ನಿಲ್ತಾನೆ ಇರಲಿಲ್ಲ. ಅವನೇನು ಐಡಿಯಾ ಮಾಡ್ದ, ಈ ಪೈಪ್ನ ಆ ಕಡೆ ರೂಮಿಂದ ತೊಗೊಂಡು ಬಂದು ಮಧ್ಯದಲ್ಲಿ ಕೊಟ್ಟ. ಸೊ ಅದು ಇವಾಗ ತಡ್ಕೊತೈತೆ, ಅಂದರೆ ಡೋರು ಕ್ಲೋಸ್ ಆಗ್ತಾಯಿಲ್ಲ. ಸೊ ಅದನ್ನು ಹೇಳ್ತಾ ಇದ್ವಿ. ಓ ಹಾಂ, ಏನು
ನೋಡು. ಕಡ್ಡಕ.
ಇದ್ರಲ್ಲಿ ಏನೈತೆ ಅಂತ? ಕಡಲೆ,
ಕಡ್ಡೆ.
ಪಿಸ್ತಾ ನಂಗೆ.
ನಿಂಗೆ
ಹ್ಞೂ
ತಗೋ.
ಒಂದಾ?
ಏ ಬೇಕಾ?
ಹಾಂ,
ಕೊಡಿ.
1 2 3 4 5.
ನೀ ತಂದಿದ್ದು ಅದು.
ಹ್ಞೂ ನಾನು ತಂದಿದ್ದು. ಹ್ಞೂ ಹ್ಞೂ ಬಿಡಿಸ್ಕೊಡ್ಲಾ?
ಮಾಡ್ತೀನಿ. ನಾನೇ ಬಿಸ್ಕೊತೀನಿ.
ನೀವೇ ಬಿಡಿಸ್ಕೊಂತೀರಾ?
ಹ್ಞೂ.
ಹ್ಞೂ
ನಾ ತಿನ್ನಲ್ಲ.
ನೀವೇ ತಿನ್ನಿ, ನಾನು ಬಿಡಿಸ್ಕೊಡ್ತೀನಿ ಕೊಡಿ. ನಾನು ತಿನ್ನಲ್ಲ, ನನಗಿಷ್ಟ ಇಲ್ಲ ಇದು. ನಿನಗೆ ತುಂಬ ಇಷ್ಟ ಅಲ್ವಾ?
ಅದು. ಹ್ಞೂ.
ಏನು ಹೇಳಿದ್ದು?
ಇದು.
ಹ್ಞೂ
ಕಡ್ಡೆಕಾಯಿ.
ಪಿಸ್ತಾ.
ಪಿಸ್ತಾ.
ಹ್ಞೂ
ನಮ್ಮ ಅಮ್ಮ ಕೊಟ್ಟಿದ್ದು.
ನಿಮ್ಮಮ್ಮ ಕೊಟ್ಟಿದ್ದಾ? ನಾನು ಯಾರು?
ಹ್ಞೂ.
ನಾನು ಯಾರು? ಸೊ ಇವತ್ತು ಸಿಂಪಲ್ಲಾಗಿ ಬಾತ್ ಮಾಡ್ಕೊತಾ ಇದ್ದೀವಿ. ಅಮ್ಮ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಹೋಗಿದ್ರು. ನಾನಿವಾಗ ರುಬ್ಬಿರೋ ಮಸಾಲೆನ ಹಾಕ್ಬಿಟ್ಟು ಅಕ್ಕಿ ತುಂಬ್ತಾಯಿದ್ದೆ. ಸೊ ತುಂಬ ಸಿಂಪಲ್, ಎಲ್ರಿಗೂ ಗೊತ್ತಿರುತ್ತೆ. ಜೊತೆಗೆ ತರಕಾರಿ ಕಟ್ ಮಾಡಿದ್ರಲ್ವ, ಅದರಲ್ಲೇ ನಾನು ಕ್ಯಾರೆಟ್ ಮತ್ತು ಬೀಟ್ರೋಟ್ನ ಎತ್ಕೊಂಡು ಪಾಪುಗೆ ಸಪ್ರೇಟ್ ಬೇಯಿಸೋಕೆ ಇಡ್ತಾಯಿದ್ದೆ. ಸೊ ಇಬ್ರಿಗೂ ಒಟ್ಟಿಗೆ ಆಗುತ್ತೆ ಅಂಥೇಳಿ. ಕೋತಿ ಮರಿ ನೋಡ್ತೈತೆ, ಒಳಗೆ ಬಂದ್ಬಿಡುತ್ತೆ ಈಗ. ಓಹೋ ಹೋ, ಏನು ಮಾಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಕಿಟಕಿ ನೋಡ್ತಾ ಇದ್ದೀವಿ.
ಏನು ಕೆಲಸ ಮಾಡ್ತಾಯಿದ್ರಿ ಆಚೆ?
ಬಾತ್ ಮಾಡೋದು ನೋಡ್ತಾ ಇದ್ದೀವಿ.
ಏ ಬಾತ್ ಮಾಡೋದು ನೋಡ್ತಾ ಇದ್ದೀರಾ? ಆಯ್ತು, ಬನ್ನಿ ತಿನ್ನೋರು, ಇನ್ನೇನೋ ಆಗುತ್ತೆ. ಹ್ಞೂ, ಬರ್ತೀರಾ?
ಯಾಕೆ ಇದನ್ನು?
ಅದು ಬಾತು ತಿನ್ನಕ್ಕೆ.
ಯಾಕೆ? ನಂಗೆ?
ಹಾಂ, ಎಲ್ರಿಗೂ,
ನಿಂಗೆ?
ನಮಗೂ ನಿಮಗೂ ಎಲ್ರಿಗೂ. ಸೊ ನೀವೇನಾದರೂ ನಿಮ್ಮ ಪಾಪುಗೆ 6 ಮಂತ್ ಫುಡ್ಡು ಸಾಲಿಡ್ ಶುರು ಮಾಡಬೇಕು ಅನ್ನೋದಿದ್ದರೆ ದಯವಿಟ್ಟು ಫಸ್ಟಿಗೆ ಒಂದೊಂದೇ ಐಟಮ್ನ ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಒಂದೇ ಸಲ ನೀವು ರಾಗಿ ಸರಿ ಅಂತೆ, ಸಿರ್ಲ್ಯಾಕ್ ಅಂತ ಈ ಥರ ಕೊಡೋಕೆ ಹೋಗಬೇಡಿ. ಒಂದು ದಿನ ಒಂದು ವೆಜಿಟೇಬಲ್ ಮತ್ತು ಇಲ್ಲಾಂದರೆ ಫ್ರೂಟ್ಸು ಈ ಥರ ಯಾವುದಾದ್ರೂ ಒಂದು ಆಲ್ಟರ್ನೇಟಿವ್ ಆಗಿ ಕೊಡ್ತಾ ಬನ್ನಿ. ಸೊ ಅವು ಅಡ್ಜಸ್ಟ್ ಆಗಬೇಕಲ್ವ, ಇನ್ನೂ ಅವರ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಇಂಪ್ರೂವ್ ಆಗ್ತಾನೇ ಇರುತ್ತೆ. ಸೊ ಒಂದೇ ಸಲ ಆ ಥರ ಹಾಕಿದಾಗ ಅವಕ್ಕೂ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ಒಂದೊಂದು ಸಿಂಪಲಾಗಿ ಬೇಗ ಡೈಜೆಸ್ಟ್ ಆಗುವಂಥ ಫುಡ್ನ ಕೊಡ್ತಾ ಬನ್ನಿ. ಸೊ ಅವಕ್ಕೆ ಅಡ್ಜಸ್ಟ್ ಆದಾಗ ಆಮೇಲೆ ಬೇಕಾದರೆ ಒಂದು 7 ಮಂತ್ ಹಂಗೆ ರಾಗಿ ಸರಿ, ಸಿರ್ಲಾಕ್ ಈ ಥರ ಎಲ್ಲ ಕೊಡೋದು ಒಳ್ಳೇದಂತ ಹೇಳ್ತೀನಿ. ಇದನ್ನು ಇವಾಗ ತಣ್ಣಗಾದಮೇಲೆ ರುಬ್ಕೊಂಡು ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಪ್ಯೂರಿ ಥರ ಅವನಿಗೆ ತಿನ್ನಿಸ್ಬೇಕು. ಸೊ ಹಂಗೇ ತಿನ್ನಲ್ಲ, ನಾನು ಹೇಳ್ದಂಗೆ ಅವನಿಗೆ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡಿಕೊಂಡ್ರೇ ಅವ್ನು ತಿನ್ನೋದು. ಒಂದೆರಡು ಸಲ ತಿಂತಾನೆ, ಅದಾದಮೇಲೆ ನಿಲ್ಲಿಸ್ಬಿಡ್ತಾನೆ. ಆಮೇಲೆ ಮಿಲ್ಕ್ ಹಾಕಿ ತಿನ್ಸಿದ್ಮೇಲೆ ಮತ್ತೆ ತಿನ್ನೋಕ್ಕೆ ಶುರು ಮಾಡ್ತಾನೆ. ಇವನಿಗೆ ಊಟ ತಿನ್ಸೋಷ್ಟರಲ್ಲಿ ಸಖತ್ತಾಗಿ ಸರ್ಕಸ್ ಮಾಡಿರ್ತಾನೆ. ಸೊ ಅದೇ ಒಂದು ಆಡ್ಕೊಂಡು ಆಡ್ಕೊಂಡು ಆಡಿಕೊಂಡು ತಿಂತಾ ತಿಂತಾನೆ ಮಲ್ಕೊಬಿಡ್ತಾನೆ. ಸೊ ಅಂದರೆ ಸ್ವಲ್ಪ ಫೀಡ್ ಮಾಡಿಸ್ಬಿಟ್ಟೇ ಅವನು ಹಾಗೇ ಮಲ್ಕೊಬಿಡಲ್ಲ, ಫೀಡ್ ಮಾಡಿಸ್ಲೇಬೇಕು. ಆಮೇಲೆ ಅವ್ನಿಗೆ ಹಂಗೆ ನಿದ್ದೆ ಬಂದುಬಿಡುತ್ತೆ. ಹೆಂಗೈತೆ?
ಹಿಂಗೆ.
ಸೂಪರಾ? ತಿನ್ನಿ, ತಲೆ ಬಾಚ್ಕೊಡ್ತೀನಿ. ಕೈಯಲ್ಲಿ ತಿಂತೀರಾ, ಸ್ಪೂನಲ್ಲೇ ತಿಂತೀರಾ?
ಹ್ಞೂ.
ಹ್ಞೂ.
ಈ ಗುಂಡಿಲ್ಲ.
ಚಿಕ್ಕವನಿಗೂ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಇವಾಗ ದೊಡ್ಡವನಿಗೆ ಅಮ್ಮ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಹಾಕಿದರು. ಇವಾಗ ಇವನಿಗೂ ತಿಂಡಿ ತಿನ್ನಿಸ್ಬಿಟ್ಟು, ಏನಂದರೆ ಸ್ವಲ್ಪ ತುಂಟಾಟ ಮಾಡ್ತಾನೆ, ಅಮ್ಮನ ಹತ್ರ ತಿನ್ನಿಸ್ಕೊಳ್ಳಲ್ಲ. ಸೊ ನಾನು ಸ್ವಲ್ಪ ಅವನಿಗೆ ಅದರಿಸ್ಬಿಟ್ಟು, ಅಂದರೆ ಸ್ವಲ್ಪ ಭಯ ಪಟ್ಕೊತಾನೆ ನನಗೆ, ಹಾಗಾಗಿ ಅವನಿಗೆ ತಿನ್ನಿಸ್ಬಿಟ್ಟು ಇವಾಗ ಅಂಗನವಾಡಿಗೆ ಕಳಿಸ್ತಾ ಇದ್ವಿ.
ಆರ್ಯ,
ಮನೇಲಿದ್ದರೆ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ. ಸೊ ಯಾಕೆ ಬೇಕು ಅಂದ್ಬಿಟ್ಟು ಅಂಗನವಾಡಿಗೆ ಕಳಿಸ್ತಾ ಇದ್ವಿ. ಹೋಗಿ ಅವನ್ನ ನಾವು ಬೇಡ ಇವತ್ತು ಬೇಡ ಇರಪ್ಪ ಇಲ್ಲೇ ಅಂತ ಅಂದ್ರು, ಇಲ್ಲ ಇಲ್ಲ ನಾನು ಹೋಗಲೇಬೇಕು ಅಂಗನವಾಡಿಗೆ ಅಂದ್ಬಿಟ್ಟು ಅವನೇ ಎದ್ದು ಸ್ನಾನ ಮಾಡ್ಕೊಂಡೆಲ್ಲ ರೆಡಿಯಾಗಿ ಹೋಗ್ತಾನೆ.
I love you.